ಪರಿಷತ್ನಲ್ಲಿ ಬಿಕೆ ಹರಿಪ್ರಸಾದ್ ಸಸ್ಪೆಂಡ್ ಮಾಡೋದಕ್ಕೆ ಆಗ್ರಹ ಕೇಳಿ ಬಂದಿದೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಹರಿಪ್ರಸಾದ್ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ. ಬಿಕೆ ಹರಿಪ್ರಸಾದ್ ಅವರು ಮಾತನಾಡುವಂತಹ ಪದಗಳು ಸರಿಯಿಲ್ಲ, ನಿಂದನೆ ಮಾಡಿದ ಮೇರೆಗೆ ಹರಿಪ್ರಸಾದ್ ಅವರು ಕ್ಷಮೆ ಕೇಳಬೇಕು. ನಾವು ಉಪ್ಪು ಖಾರ ತಿನ್ನೋರೆ, ಆದ್ರೆ ಕೆಟ್ಟ ಭಾಷೆಯನ್ನ ಬಳಸೋದಿಲ್ಲ ಅಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ. ಸೊ ಮೇಲ್ಮನೆಯಲ್ಲಿ ಬಿಕೆ ಹರಿಪ್ರಸಾದ್ ಅವರನ್ನ ಸಸ್ಪೆಂಡ್ ಮಾಡೋದಕ್ಕೆ BJP ಸದಸ್ಯರು ಆಗ್ರಹಿಸಿದ್ದಾರೆ. ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರು ಹರಿಪ್ರಸಾದ್ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ. ಬಿಕೆ ಹರಿಪ್ರಸಾದ್ ಅವರು ಮಾತನಾಡುವಂತಹ ಪದಗಳೇ ಸರಿಯಿಲ್ಲ, ನಿಂದನೆ ಮಾಡಿದ ಮೇಲೆ ಹರಿಪ್ರಸಾದ್ ಕ್ಷಮೆ ಯಾಚಿಸಬೇಕು. ನಾವು ಸಹ ಉಪ್ಪು ಖಾರ ತಿನ್ನೋರೆ, ಆದ್ರೆ ಕೆಟ್ಟ ಭಾಷೆಯನ್ನ ಬಳಸಲ್ಲ. ನಮಗೂ ನೋವಾಗಿದೆ, ಸದನದ ಒಳಗೆ ಈ ರೀತಿ ನಡವಳಿಕೆ ಸರಿಯಲ್ಲ, ಕೂಡಲೇ ಬಿಕೆ ಹರಿಪ್ರಸಾದ್ ಅವರನ್ನ ಅಮಾನತು ಮಾಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ BJP ಸದಸ್ಯರು. ಛಲವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಬಿಕೆ ಹರಿಪ್ರಸಾದ್ ಅವರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವೀಕ್ಷಕರೇ, ಬಿಕೆ ಹರಿಪ್ರಸಾದ್ ಅವರು ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಆಕ್ಷೇಪಾರ್ಹ ಪದಗಳನ್ನ ಬಳಕೆ ಮಾಡಿದ್ದಾರೆ, ಕೆಟ್ಟ ಪದಗಳನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಿ BJP ಸದಸ್ಯರು ಇವತ್ತು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪರಿಷತ್ನ ವಿಪಕ್ಷ ನಾಯಕರಾಗಿರುವಂತಹ ಛಲವಾದಿ ನಾರಾಯಣ ಸ್ವಾಮಿ ಅವರು ಬಿಕೆ ಹರಿಪ್ರಸಾದ್ ಅವರನ್ನ ಅಮಾನತು ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಒಂದು ವಿಷಯ ಇದಿಲ್ಲ. ಯಾಕೆಂದ್ರೆ ನಾವು ಆ ಕ್ಯಾಟಗರಿಯವರಲ್ಲ. ಅನುಭವದ ಮಾತುಗಳನ್ನು ಅವರು ಯಾರು ಹೇಳಿದ್ರೆ ಅದು ನಮ್ಮ ತಲೆಗೆ ಕಟ್ಟಿದ್ರೆ ಅದನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಈಗಾಗಲೇ ನಾವು ನಮ್ಮ ಡಿಮ್ಯಾಂಡ್ ಇದೆ, ಅವರನ್ನ ಸಸ್ಪೆಂಡ್ ಮಾಡಬೇಕು ಅಂತ. ಒಂದು ವಿಷಯದಲ್ಲಲ್ಲ, ಅನೇಕ ವಿಷಯ ವಿಷಯಗಳಲ್ಲಿದೆ. ನಿನ್ನೆ ನಡೆದಿದ್ದು ಕೇವಲ ಅವ್ರು ಹೇಳಿದ ಒಂದು ಭಾಷೆಯ ಪ್ರಯೋಗಕ್ಕೆ ಮಾತ್ರ ಸೀಮಿತವಾಗಿತ್ತು. ಆದರೆ ಸದನದ ಈ ಪುಸ್ತಕದಲ್ಲಿ, ಈ ನಡವಳಿ ಪುಸ್ತಕದಲ್ಲೂ ಕೂಡ ಏನಿದೆ ಅದನ್ನ ತಮ್ಮ ಮುಂದೆ ಸಿ ಟಿ ವಿವರಣೆ ಕೊಟ್ಟಿದ್ದಾರೆ ತಮಗೆ, ಅದನ್ನು ತಾವು ಅಕ್ಸೆಪ್ಟ್ ಮಾಡಿದ್ದೀರಿ, ಅದು ಇದ್ದೇ ನಿಜ. ಆದ್ರೆ ಅದರ ಅದರ ಪರವಾಗಿ ಆಗಲಿಲ್ಲ. ಈ ಕೆಟ್ಟ ಪದಗಳ ಭಾಷೆ ಬಂದಾಗ ನಮಗೂ ಆಕ್ರೋಶ ಬರುತ್ತೆ. ನಾವು ಉಪ್ಪು ಖಾರ ತಿನ್ನೋರೆ ಅಲ್ವೇ? ಆಕ್ರೋಶವನ್ನು ನಾವು ಬೇರೆ ರೀತಿ ಕೆಟ್ಟ ಭಾಷೆಗಳಲ್ಲಿ, ಕೆಟ್ಟ ನಡವಳಿಕೆಗಳಲ್ಲಿ ಸದನದ ಮುಂದೆ ನಾವು ಪ್ರದರ್ಶನ ಮಾಡಿಲ್ಲ. ಅದು ಮಾಡೋದು ಸರಿಯಲ್ಲ. ಯಾಕೆ ಅಂತಂದ್ರೆ ನಮ್ಮ ಉದ್ದೇಶ, ಇಲ್ಲಿಗೆ ಬರೋದರ ಉದ್ದೇಶ ಕೆಟ್ಟು ಹೋಗುತ್ತೆ. ಅದರಿಂದ ಅದು ನಾವು ಮಾಡಿಲ್ಲ. ಆದ್ರೆ ಅದು ಅದರ ಬಗ್ಗೆ ತಾವು ತೀವ್ರ ಕ್ರಮ ಜರುಗಿಸಬೇಕು ಅಂತೇಳಿ ನಮ್ಮ ಮನವಿ ನಿನ್ನೆ ಇಷ್ಟೂ ಜನರು ನಾವೆಲ್ಲ ತಮಗೆ ಕೊಟ್ಟಿದ್ದೇವೆ. ಅದಾದ ಮೇಲೆ ತಾವು ರೂಲಿಂಗ್ ಕೊಟ್ರಿ, ನಾವು ರೂಲಿಂಗ್ ಅನ್ನು ವಿರೋಧ ಮಾಡಲಿಲ್ಲ, ಆದ್ರೆ ನಮ್ಮ ಬೇಡಿಕೆ ಈರೇ ಈಡೇರ್ಲಿಲ್ವಲ್ಲ. ಆ ಕಾರಣದಿಂದ ನಮಗೂ ಕೂಡ ನೋವಿದೆ. ಈಗ ನಮ್ಮ ಭೋಜೇಗೌಡರು, ವಿಶ್ವನಾಥ್ ಅವರು, ಅವರೆಲ್ಲ ಸೀನಿಯರ್ಗಳಿದ್ದಾರೆ, ರವಿಕುಮಾರ್ ಅವರು, ಇವರೆಲ್ಲರೂ. ನಮ್ಮ ವಿಶೇಷವಾಗಿ ನಮ್ಮ ಭಾರತೀ ಶೆಟ್ಟಿ ಅವರು ನಮಗೆ ಹೇಗೆ ನನ್ನನ್ನು ನಿಂದಿಸಿದ್ರು ಅಂತಂದ್ರೆ, ಏನ್ರಿ ನೀವೆಲ್ಲಾನು ಇಡೀ ನಾವು ವ್ಯವಸ್ಥೆಯಲ್ಲಿದ್ದೇವೆ, ಹೆಣ್ಣು ಮಕ್ಕಳ ಬಗ್ಗೆ ಇಂಥದ್ದನ್ನು ಮಾತಾಡಿದ್ರು ನೀವು ಇದನ್ನ ಸಹಿಸ್ಕೊಳ್ತೀರ, ನಾವ್ ಯಾಕೆ ಬರ್ಬೇಕು ಸದನಕ್ಕೆ, ನಾವ್ ಯಾಕೆ ಬರ್ಬೇಕು ಇಲ್ಲಿ ಅಂತ ಕೇಳಿದ್ರು ನನ್ಗೆ. ಸಿ ಈ ರೀತಿ ಎಲ್ಲ ಈ ಸದನದ ಒಳಗಡೆ ನಡೆಯತಕ್ಕಂಥ ನಡವಳಿಕೆಗಳು ಇವಲ್ಲ. ಆ ಕಾರಣದಿಂದ ಮಾನ್ಯ ಸಭಾಪತಿಗಳೇ, ನಮ್ಮ ಮನವಿಯನ್ನ ತಾವು ಸ್ವೀಕಾರ ಮಾಡಬೇಕು. ಇದು ಇನ್ನೆಲ್ಲೂ ಈ ರೀತಿ ನಡೀಬಾರದು ಒಳಗಡೆ. ಅದಕ್ಕೆ ಅವರನ್ನ ನೀವು ಸಸ್ಪೆಂಡ್ ಮಾಡೋದೇ ಸರಿಯಾದ ಕ್ರಮ ಅಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಇದಿಲ್ಲ.
ಓಕೆ, ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ metro bureau chief Somashekar Gandhi, ದೂರವಾಣಿ ಸಂಪರ್ಕದಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ಸೋಮಶೇಖರ್, ಈಗ ಹರಿಪ್ರಸಾದ್ ಅವರ ನಡವಳಿಕೆ ಅದು ರಾಜ್ಯಪಾಲರ ಭಾಷಣದಿಂದ ಆರಂಭವಾದಂತ ವಿಚಾರ. ಅಂದ್ರೆ ಮೊದಲ ದಿನದ ಸಧಿವೆ ಸದನದ ಅಧಿವೇಶನ ಶುರುವಾದಂತ ಸಂದರ್ಭದಲ್ಲಿ ರಾಜ್ಯಪಾಲರು ಯಾವ ರೀತಿಗೆ ನಡ್ಕೊಂಡ್ರು, ಸೊ ಆ ಸಂದರ್ಭದಲ್ಲಿ ಬಿ ಕೆ ಹರಿಪ್ರಸಾದ್ ಅವರ ನಡವಳಿಕೆ ಅಲ್ಲಿಂದ ಇಲ್ಲಿಯವರೆಗೂ ಸಹ ಎಲ್ಲೋ ಒಂದು ಕಡೆ ಇದು ಸದನಕ್ಕೆ ಅಗೌರವ ತೋರುವ ರೀತಿಯಲ್ಲಿ ಹರಿಪ್ರಸಾದ್ ಅವರು ಮಾತನಾಡ್ತಾ ಇದ್ದಾರೆ, ಅವರ ನಡವಳಿಕೆ ಮತ್ತು ಅವರ ಭಾಷೆ ಸರಿ ಇಲ್ಲ ಅಂತ BJP ನಾಯಕರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಸೊ ಏನಾಯ್ತು, ಛಲವಾದಿ ನಾರಾಯಣ ಸ್ವಾಮಿ ಅವರು ಏನಂತ ಹೇಳಿದ್ರಿ ಈ ಸಂದರ್ಭದಲ್ಲಿ ಅಂತ?
ಹೌದು ಶಿವಶಂಕರ್, ಯಾಕಂದ್ರೆ ಹರಿಪ್ರಸಾದ್ ರವರು ವಂದನಾ ನಿರ್ಣಯದ ಮೇಲೆ ಚರ್ಚೆ ಅಂತ ನಡೆಯುವಂತ ಸಂದರ್ಭದಲ್ಲಿ ರಾಜ್ಯಪಾಲರ ಮೊದಲ ದಿನದ ಒಂದು ಜಂಟಿ ಅಧಿವೇಶನದಲ್ಲಿ ಒಂದು ಕೈ ತೋಳು ಮಡ್ಸ್ಕೊಂಡು ಅವ್ರಿಗೆ ಹೊಡೆಯಕ್ ಹೋಗಿದ್ರು ಮತ್ತು ಅದನ್ನು ಪ್ರಶ್ನೆ ಮಾಡಿದಾಗ ನಾನು ಕೈ ಎತ್ತಿದ್ರೆ ಕಾಲೆತ್ತಬೇಕಾ ಅಂತೇಳಿ ಒಂದು ಪದಗಳನ್ನ ನಿನ್ನೆ ಸದನದಲ್ಲಿ ಆಡಿದ್ರು. ಮತ್ತು ಪೋಕ್ಸೋ ಕಾಯ್ದೆ ಪ್ರಕರಣದಲ್ಲಿ ನಿಮ್ಮ ನಾಯಕರಿದ್ದಾರೆ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಕೆಟ್ಟ ಪದಗಳು, ನಮಗೂ ಹೇಳಕ್ಕೊಂದು ನಾಚಿಕೆ ಆಗುತ್ತೆ. ಒಬ್ಬ ಜವಾಬ್ದಾರಿಯುತ ಒಬ್ಬ ಎಂ ಎಲ್ ಸಿ ಈ ರೀತಿ ಒಂದು ಮೇಲ್ಮನೆ ಅಂದ್ರೆ ಚಿಂತಕರ ಚಾವಡಿ ಆಗಿತ್ತು, ಒಂದು ಸುದ್ದಿ ಅಗರವಾಗಿತ್ತು. ಅಂತಹ ಒಂದು ಮನೆ ಮೇಲ್ಮನೆಯಲ್ಲಿ ಹರಿಪ್ರಸಾದ್ ಅವರು ನಿನ್ನೆ ಸದನದಲ್ಲಿ ಮಾತನಾಡಿದಂತದನ್ನ ವಿರೋಧ ಪಕ್ಷದವರು ಬಹಳ ಪ್ರತಿಭಟನೆ ಮಾಡಿದ್ರು. ಇವತ್ತು ಸಹ ಒಂದು ಮೇಲ್ಮನೆ ಸದನ ಕಲಾಪ ಆರಂಭವಾದಾಗ ವಿರೋಧ ಪಕ್ಷದ ಚೆಲುವ ನಾರಾಯಣ ಸ್ವಾಮಿ ಅವರು ಮಾತನಾಡುತ್ತಾ ಹರಿಪ್ರಸಾದ್ ಕ್ಷಮೆ ಯಾಚಿಸಬೇಕು, ಇದು ಸದನಕ್ಕೆ ಗೌರವ ತರೋದಂತಲ್ಲ, ಇದು ಅಸಂವಿಧಾನಿಕ ಪದಗಳನ್ನು ಆಡಿದ್ದಾರೆ, ದಯವಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡ್ಬೇಕು ಅಂತೇಳಿ ಆಗ್ರಹ ಪಡಿಸಿದ್ರು. ಆಮೇಲೆ ಸಭಾಪತಿ ಹೊರಟ್ಟಿ ಅವರು ಒಂದು ಬಹಳ ಬೇಸರವಾಗಿ, ಇದು ಮೇಲ್ಮನೆ ಅಂದ್ರೆ ಒಂದು ಚಿಂತಕರ ಚಾವಡಿಯಾಗಿತ್ತು, ಒಂದು ಸುದ್ದಿ ಕಣಜವಾಗಿತ್ತು, ಆದರೆ ಇತ್ತೀಚೆಗೆ ನಡೆದುಕೊಳ್ಳತಕ್ಕಂಥ ಸದಸ್ಯ ರೀತಿ ನೋಡಿ ನನಗೂ ನಾಚಿಕೆ ಆಗುತ್ತೆ, ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ, ಹರಿಪ್ರಸಾದ್ ರವರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟ ಮೇಲೆ ಪ್ರತಿಪಕ್ಷದವರು ಧರಣಿ ತೆಗೆದುಕೊಂಡ ಮೇಲೆ ಇವತ್ತು ರಾಜ್ಯಪಾಲರ ವಂದನಾ ನಿರ್ಣಯದ ಬಗ್ಗೆ ಚರ್ಚೆ ಆರಂಭವಾಗಿದೆ. Shivashankar.
Okay Somashekar, B K Hariprasad ಅವರು ಅವರೇನು ಸದನಕ್ಕೆ ಹೊಸಬ್ರೇನಲ್ಲ, ಅವರು ಕೇಂದ್ರದಲ್ಲೂ ಸಹ ಮೇಲ್ಮನೆಯಲ್ಲಿ ರಾಜ್ಯಸಭೆಯಲ್ಲಿ ಕೂತಂತವರು. ಸೊ ಅವರ ನಡವಳಿಕೆ ಮತ್ತು ಅವರ ಭಾಷೆಯ ಪ್ರಯೋಗ ಇದೆಯಲ್ಲ, ನಿಜಕ್ಕೂ ಸಹ ಇದು ಸಹಿಸುವಂಥದ್ದಲ್ಲ. ಆಕ್ಚುಲಿ ಇವ್ರು ಮಾದರಿ ಆಗ್ಬೇಕಾಗಿತ್ತು ಇನ್ನೊಬ್ಬರಿಗೆ, ಹೊಸದಾಗಿ ಬರುವಂಥ ಸದಸ್ಯರಿಗೆ ಮಾದರಿ ಆಗ್ಬೇಕಾದಂಥವ್ರು ಈ ರೀತಿಗೆ ವರ್ತನೆ ಮಾಡಿರ್ತಕ್ಕಂಥದ್ದು ಯಾವ ರೀತಿಗೆ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ ಅಂತ.
ಹೌದು ಶಿವಶಂಕರ್, ಯಾಕಂದ್ರೆ ತಾವು ಹೇಳದಂತೆ ಒಬ್ಬ ಮೇಲ್ಮನೆ ಒಂದು ರಾಜ್ಯಸಭೆಯ ಸದಸ್ಯರಾಗಿದ್ರು, ಎರಡು ಬಾರಿ ರಾಜ್ಯಸಭೆ ಸದಸ್ಯರಾಗಿದ್ರು ಮತ್ತು ಕೇಂದ್ರದಲ್ಲಿ ಹಲವಾರು ಒಳ್ಳೆ ಒಂದು ಸಂವಿಧಾನಿಕ ಹುದ್ದೆಗಳನ್ನು ಹೊಂದಂತ ಒಬ್ಬ ವ್ಯಕ್ತಿ ಕೆಳಮನೆ ಕೆಳಮನೆಗೂ election ನಿಂತು ಸೋತಿದ್ರು. ಆದ್ರೆ ಮೇಲ್ಮನೆಗೆ ಬಂದಂತ ಒಬ್ಬ ಹರಿಪ್ರಸಾದ್ ಅಂತ ಒಬ್ಬ ಒಬ್ಬ ನಾಯಕ, ಒಬ್ಬ ಹಿರಿಯ ನಾಯಕ, Congress ಹಿರಿಯ ಮುಖಂಡ, ಯಾಕಂದ್ರೆ ಇಡೀ ಭಾರತದ ಎಲ್ಲ ಸುತ್ತಿರತಕ್ಕಂಥ ಒಬ್ಬ ನಾಯಕ, ಎಲ್ಲ ಅಸೆಂಬ್ಲಿಗಳು ನೋಡಿರತಕ್ಕಂಥ ನಾಯಕ, ಈ ರೀತಿ ವರ್ತನೆ ಇಡೀ ರಾಜ್ಯದಾದ್ಯಂತ ಒಂದು ತೀವ್ರ ಆಕ್ರೋಶಕ್ಕೆ ಒಳಗಾಗಿದೆ. ನಾಗರಿಕರು ಸಹ ಅದ್ರ ಬಗ್ಗೆ ಹೊರಗಡೆ, ಸದನದ ಹೊರಗಡೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಬ್ಬ ನಾಯಕ ಆದವನಿಗೆ ಈ ಅಂತ ಮಾತುಗಳನ್ನು ಹೇಳೋದು ಸರಿಯಲ್ಲ, ಶೋಭೆಯಲ್ಲ ಅಂತೇಳಿ ಬಹಳ ಒಂದು ರಾಜ್ಯದಲ್ಲಿ ಅಸಮಾಧಾನ ಆಗ್ತಾ ಇದೆ ಮತ್ತು ಸದನದ ಒಳಗೂ ಹೊರಗೂ ಇದರ ಬಗ್ಗೆ ಭಾರಿ ಚರ್ಚೆ ಆಗ್ತಾ ಇದೆ Shivashankar.
Okay Somashekar, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.